ಸಂಜೆ 5 ಗಂಟೆಗೆ ಈ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿದ್ದು. ನಂತರ ಇಲ್ಲಿ ಜನ ನೋಡಿದ್ದು, ಆಮೇಲೆ ವಿದ್ಯಾರ್ಥಿಗಳು ನೋಡಿದಾಗ ತುಂಬಾ ಖುಷಿ ಆಗ್ತಾ ಇದೆ. ಈ ಒಂದು ಲೊಕೇಶನಲ್ಲಿ ಈ ಥರ ಒಂದು ಆಕ್ಟಿವಿಟೀಸ್ ಅಂತಂದರೆ ಅಬಕಾಸ್ ಇರ್ಬೋದು, ವೇದಿಕ್ ಮ್ಯಾಥಮೆಟಿಕ್ಸ್ ಇರ್ಬೋದು, ತುಂಬ ಚೆನ್ನಾಗಿ ಬರ್ತಾ ಇದೆ. ಇದು ಭಾಳ ಎಸೆನ್ಷಿಯಲ್ ಇತ್ತು. ಈ ಏರಿಯಾ ಮಕ್ಕಳಿಗಂತೂ ತುಂಬ ಎಸೆನ್ಷಿಯಲ್ ಇತ್ತು. ಇದೆಲ್ಲ ದೊಡ್ಡ ದೊಡ್ಡ ಏರಿಯಾಗಳಲ್ಲಿ ನಡೀತಾ ಇತ್ತು. ಇಂದಿರಾನಗರ ಆಗಲಿ, ಜಯನಗರ ಆಗಲಿ, ಮಲ್ಲೇಶ್ವರಮಲ್ಲೇ ನಡೀತಾ ಇತ್ತು. ಇಂಥ ಒಂದು ಲೊಕೇಶನಲ್ಲಿ ನಮ್ಮ ಸ್ನೇಹಿತರಾದಂಥ ಗೋಪಾಲಕೃಷ್ಣ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬರ್ತಾ ಇದೆ. ಎಲ್ಲ ಮಕ್ಕಳಿಗೆ ಅನುಕೂಲ ಆಗ್ತಾ ಇದೆ. ಇದು ಸುಮಾರು 2.5 ಇಯರ್ಸಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ.
KT Bhat ಅಕಾಡೆಮಿಯಿಂದ ಅಬ್ಯಾಕಸ್ ಮತ್ತು ವೇದಿಕ್ ಮ್ಯಾಥಮೆಟಿಕ್ಸ್ನ ಈ ಗೃಹಲಕ್ಷ್ಮಿ ಲೇಔಟ್ನ ಈ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಲ್ಲಿ ವೀಣಾ ಗೋಪಾಲಕೃಷ್ಣ ಮತ್ತು ಗೋಪಾಲಕೃಷ್ಣ ಅವರು ಇಬ್ಬರು ಸೇರಿ ಒಂದು ಒಳ್ಳೆಯ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಈ ಸಂಸ್ಥೆಯಿಂದಾಗಿ ಅನೇಕ ಮಕ್ಕಳಿಗೆ ಅವರ ಕಲಿಕೆಯಲ್ಲಿ ತುಂಬ ಅನುಕೂಲ ಆಗಿದೆ ಅಂತ ಪೇರೆಂಟ್ಸ್ಗಳ ಅಭಿಪ್ರಾಯ ಇದೆ. ಈ ಸಂಸ್ಥೆ ಇನ್ನಷ್ಟು ಉತ್ತರೋತ್ತರ ಬೆಳೀಲಿ, ಇನ್ನೂ ನೂರಾರು ಜನ ವಿದ್ಯಾರ್ಥಿಗಳು ಈ ಸಂಸ್ಥೆಯಿಂದ ಅನುಕೂಲ ಪಡೀಲಿ ಅಂತ ಅಭಿಪ್ರಾಯ ಪಡ್ತೇನೆ.
ಸರ್, ನಮ್ಮ ಕಡೆಯಿಂದ ನಾವು ನೋಡಿ, ಅವರು ಈ ಥರ 2-2.5 ವರ್ಷದಿಂದ ನಡೆಸ್ತಾ ಇದ್ದಾರೆ. ನಾವು ಇದಕ್ಕೆ ಸಪೋರ್ಟ್ ಮಾಡಬೇಕು. ಈಗ ನಮ್ಮ ಏರಿಯಾದಲ್ಲಿ SLN ಈ ಬಡಾವಣೆಯಲ್ಲಿ ಈ ಥರದ ಫ್ಯಾಸಿಲಿಟಿ ಇರಲಿಲ್ಲ. ಈಗ ಒಂದೆರಡು ವರ್ಷದಿಂದ ಇವರು ಮಾಡ್ತಾ ಇದ್ದಾರೆ. ಸೊ ನಾವು ಅದಕ್ಕೆ ನಮ್ಮ ಕೈಲಾದ ಸಪೋರ್ಟ್ ಮಾಡಬೇಕು. ಮಕ್ಕಳಿಗೆ, ನಮ್ಮ ಏರಿಯಾದ ಮಕ್ಕಳು ಇನ್ನೂ ಇದರ ಪ್ರಯೋಜನ ಪಡಿಬೇಕು. ಆ ನಿಟ್ಟಿನಲ್ಲಿ ನಾವು ನಮ್ಮ ಕಡೆಯಿಂದ ಏನು ಬೇಕೋ ಅದನ್ನು ನಾವೆಲ್ಲವೂ ಸಪೋರ್ಟ್ ನಾವು ಮಾಡ್ತೀವಿ ಅವರಿಗೆ. ಕಾರ್ಯಕ್ರಮ ಮಾಡಲಿಕ್ಕಾಗಲಿ, ಕ್ಲಾಸ್ ಮಾಡಲಿಕ್ಕೆ ಯಾವುದೇ ಬೇಕಿದ್ದರೂ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ತುಂಬ ಮುಂದಕ್ಕೆ ಇದನ್ನು ಈ ಸಂಸ್ಥೆ ಇನ್ನೂ ಬೆಳೀಲಿ, ಇನ್ನೂ ಸ್ವಲ್ಪ ಸಾಮಾಜಿಕವಾಗಿ ಕೆಲಸ ಮಾಡಲಿ ಅಂತ ನಾವು ಹೇಳ್ತೀನಿ, ಇಷ್ಟಪಡ್ತೀನಿ ಸರ್. RK Bhat ಅಂತ.
ಹಾಗೆ ನಮ್ಮ ಭಾರತದಲ್ಲಿ ಹಾಗೂ ಬೇರೆ ಬೇರೆ ದೇಶಗಳಲ್ಲಿ ಇರ್ಬೋದು, ಭಾರತದಲ್ಲಿರುವಂಥ ಅಬಾಕಸ್ ಮತ್ತು ವೇದಿಕ್ ಮ್ಯಾಥ್ಸ್ ಇದು ಸ್ವಲ್ಪ ಹಿನ್ನಡೆಗೆ ಹೋಗಿತ್ತೋ ಎಂಬ ಸಂಶಯ ಬಂದ ಸಮಯದಲ್ಲಿ ಗೋಪಾಲಕೃಷ್ಣ ಅವರು ಮತ್ತು ವೀಣಾ ಅವರು KT Bhat academy ಮೂಲಕ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹಲವಾರು ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಮಕ್ಕಳು ತುಂಬ ಚಟುವಟಿಕೆಯಿಂದ ಭಾಗವಹಿಸಿ ಅದರಲ್ಲಿ ಪ್ರೈಸ್ ಎಲ್ಲ ನ್ಯಾಷನಲ್ ಲೆವೆಲ್ಗೆ ಹೋಗಿದ್ದಾರೆ ಹೇಳೋದು ಬಹಳ ಸಂತೋಷದ ವಿಷಯ. ಇದನ್ನು ನಾವೆಲ್ಲ ಪ್ರೋತ್ಸಾಹಿಸುವುದು ಬಹಳ ಮುಖ್ಯ.
KT Bhat academy ಅಂತ ನಾವು ಪ್ರಾರಂಭ ಮಾಡಿದ್ದು ನನ್ನ ಪೂಜ್ಯ ತಂದೆಯವರ ಹೆಸರಿನಲ್ಲಿ, ಕೆ ತಿರುಮಲೇಶ್ವರ ಭಟ್ ಅಂತ ಅವರ ಹೆಸರು. ಒಳ್ಳೆಯ ಗಣಿತದ ಬಗ್ಗೆ ಅತ್ಯದ್ಭುತವಾದಂತಹ ಜ್ಞಾನವನ್ನು ಹೊಂದಿದಂತಹ ವ್ಯಕ್ತಿಯಾಗಿದ್ದರು. 2018ರಲ್ಲಿ ದೇಹವನ್ನು ಬಿಟ್ಟು ಪರಮಾತ್ಮನಲ್ಲಿ ಲೀನರಾಗಿದ್ದಾರೆ. ನನ್ನ ಧರ್ಮಪತ್ನಿಯಾದ ವೀಣಾ ಅವರು ನಮ್ಮ ತಂದೆಯವರ ಹೆಸರಿನಲ್ಲಿ, ಅಂದರೆ ಅವಳ ಮಾವ, ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು, ಮಕ್ಕಳಿಗೆ ಮ್ಯಾಥಮೆಟಿಕ್ಸನ್ನು ಹೇಳಿಕೊಡಬೇಕು, ಹೆಸರು ಏನಾಗ್ಬೋದು, ಮಾವನವರ ಹೆಸರಿನಲ್ಲೇ ಮಾಡೋಣ, ಅಪ್ಪನ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಹೇಳಿ ಪ್ರಾರಂಭ ಮಾಡಿದ್ದು.
ನಾನು ವೀಣಾ ಅಂತ KT ಭಟ್ ಅಕಾಡೆಮಿನ ನಡೆಸ್ತಾ ಇದ್ದೇನೆ. ನಾನು 20 ವರ್ಷಗಳ ಕಾಲ ಟೀಚರಾಗಿ ಕೆಲಸ ಮಾಡ್ತಾಯಿದ್ದೆ. ಸೊ ಏನಾದರೂ ಮಾಡಬೇಕಲ್ಲ, ಪ್ರತಿ ಸತಿ ನಾನು ಇನ್ನೊಬ್ಬರ ಕೆಳಗಡೆನೇ ಹೋಗಿ ಕೆಲಸ ಮಾಡೋದಾಗತ್ತಲ್ಲ. ಹಾಗೆ ಮ್ಯಾಥ್ಸು ಮತ್ತು ಬೇರೆ ಆಸಕ್ತಿ ಇದ್ದಿದ್ದರಿಂದ ಯಾವುದನ್ನು ಮಾಡೋದು ಅಂತ ಹೇಳಿ ಆಲೋಚನೆ ಮಾಡುವಾಗ 2018ರಲ್ಲಿ NSDC skill India ಇವ್ರ ಮೂಲಕ ಸಂಸ್ಥೆ ಅವರು ಆವಾಸ್ ಅಂತ ಹೇಳುವಾಗ ನನಗೆ ಈ ಸಂಸ್ಥೆ ಐವಾ, Indian Institute of Vedic Maths and Abacus, ಅಲ್ಲಿಂದ ಟೀಚರ್ ಟ್ರೈನಿಂಗ್ ದೊರಕ್ತು. ಸೊ 2018ರಲ್ಲೇ ನಾನು ಶುರು ಮಾಡಿದ್ದೆ. ಬಟ್ 19, 20 ಅಲ್ಲಿ ಕೊರೋನಾ ಬಂದಿದ್ದ ಕಾರಣ ಅದನ್ನು ಮುಂದುವರ್ಸೋಕ್ಕಾಗಲಿಲ್ಲ. ಸೊ ಪೂರ್ಣ ರೂಪದಲ್ಲಿ ಕಳೆದ 2.5 ವರ್ಷದಿಂದ ನಾನು ನಡೆಸ್ತಾ ಇದ್ದೇನೆ. ಸೊ ಕಳೆದ ವರ್ಷ ಕೂಡ ನನಗೆ ನನ್ನ ಮಕ್ಕಳು ನ್ಯಾಷನಲ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ಸಾಮಾನ್ಯ 3, 4, ಮೂರಲ್ಲ, ಒಂದು 6 ಪ್ರಶಸ್ತಿ ಬಂದಿತ್ತು ಮಕ್ಕಳಿಗೆ. ಈ ಸರ್ತಿ 14 ಪ್ರೈಸಸನ್ನು ತೊಗೊಂಡಿದ್ದಾರೆ. ಹಾಗೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಲಾಸ್ಟ್ ಟೈಮ್ 2 ಸಿಕ್ಕಿತ್ತು. ಈ ಸತಿ ಇನ್ನೂ ಅದು ರಿಸೀವ್ ಆಗಿಲ್ಲ ಪ್ರೈಸು, ಯಾವಾಗ ಅಂತ ಗೊತ್ತಿಲ್ಲ. ಸೊ ಸಂಸ್ಥೆ ನಡೆಸೋದ್ರಲ್ಲಿ ತುಂಬ ಖುಷಿ ಇದೆ. ಮಾವನ ಹೆಸರಲ್ಲಿ ನಡೆಸ್ತಾ ಇದ್ದೇನೆ. ಸೊ ಈ ಅಕ್ಕಪಕ್ಕ ಇರುವಂಥ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಲಿ ಅಂತ ಹೇಳಿ ನನ್ನ ಆಶಯ. ಹಾಗೆ ಪ್ಯಾರೆಂಟ್ಸ್ ಕೂಡ ಈ ಸಂಸ್ಥೆಗೆ ಕರೆತಂದು ಮಕ್ಕಳ ಬೆಳವಣಿಗೆಯನ್ನು ಪೂರ್ಣ ರೂಪದಲ್ಲಿ ಬೆಳೆಸ್ಕೊಳ್ಳಿ ಅಂತ ಹೇಳಿ ನಾನು ವಿನಂತಿಸ್ತೀನಿ.
ನನ್ನ ಹೆಸರು ಜಗದೀಶ್ ಅಂತ. ನಾನು ಗಾಯತ್ರಿ ಜೆ ಅವರ ತಂದೆ. ನಾನು ಈ ಅಕಾಡೆಮಿಗೆ ಸೇರಿಸಿದ್ದು ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ ಆಗಲಿ ಅನ್ನೋ ಕಾರಣಕ್ಕೆ ಅಬಾಕಸ್ಸಿಗೆ ಸೇರಿಸಿದೆ. ಮೇಡಮ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ನನ್ನ ಮಕ್ಕಳು ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. She is winning prize. So ನನಗದು ತುಂಬ ಸಂತೋಷ ಕೊಡ್ತಾಯಿದೆ. ಮತ್ತು ಮ್ಯಾಮ್ಗೆ ನಾನು ಇದರಿಂದ ನಾನು ಈ ನನ್ನ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸ್ವಲ್ಪ ಸಲ್ಲಿಸ್ತಾ ಇದ್ದೀನಿ.
ಇವಳ ಹೆಸರು ಸಾನ್ವಿಕಾ ಅಂತ. ಮುಂಚೆ ಅವಳು ಮ್ಯಾಥ್ಸಲ್ಲಿ ತುಂಬ ವೀಕ್ ಇದ್ಲು. ಆ್ಯಕ್ಚುಲಿ ಅಡಿಷನ್ ಸಬ್ಸ್ಟ್ರಾಕ್ಷನ್ ಎಲ್ಲ ಮಾಡ್ತಾಯಿದ್ಲು, ಬಟ್ ಸ್ವಲ್ಪ ವೀಕ್ ಇದ್ಲು. ಸೊ ಒಂದು ಅಡಿಷನ್ ಮಾಡಲಿಕ್ಕೆ ಒಂದು 5 ಮಿನಿಟ್ಸು ಹೀಗೆಲ್ಲ ತೊಗೊಳ್ಳೋಳು. ನಾವು KT Bhat academy Veena ma'am ಹತ್ರ ನನ್ನ ಹಾಕಿದೆ. ಸೊ ಅವಳು ಇವಾಗ ಮಾತ್ರ ತುಂಬ ಫಾಸ್ಟಾಗಿದ್ದಾಳೆ. ಅಬಾಕಸ್ ಎಲ್ಲ ಒಂದು ವಿತಿನ್ 2 to 3 minutes ಒಳಗೆ 100 ಸಮ್ಸ್ ಎಲ್ಲ ಮಾಡ್ತಾಳೆ.
All credits goes to Veena ma'am ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಪೇರೆಂಟ್ಸ್ ಆದವರು ಎಷ್ಟು ಮಟ್ಟಿಗೆ ಮಾಡ್ಬೋದು, ಯಾಕಂದರೆ ಅಬ್ಯಾಕಸ್ ಅನ್ನೋದು ನಾವು ತಿಳಿದು ಮಾಡ್ಕೋಬೇಕು. ಅದನ್ನು ನಾವು ಅರ್ಥ ಮಾಡ್ಕೊಂಡು ಮಾಡಿಸೋ ಅಷ್ಟೊತ್ತಿಗೆ ಎಷ್ಟೊಂದು ಸಮಯ ಆಗೋಗುತ್ತೆ. So all efforts goes to Veena ma'am ಅಂತಲೇ ನಾನು ಹೇಳೋದು. ಏನಕ್ಕೆ ಅಂತಂದರೆ ಆ ನ್ಯಾಷನಲ್ ಲೆವೆಲ್ಗೆಲ್ಲ ಪ್ರಿಪೇರ್ ಮಾಡ್ಬೇಕಾದ್ರೆ ಅವ್ರು ಇಡೀ ಕ್ಲಾಸ್ನ ಬಿಟ್ಟು they were, I mean, she used to only prepare for national level. ಕ್ಲಾಸಸ್ನ, regular classes ಅನ್ನೋದನ್ನು ಸ್ಟಾಪ್ ಮಾಡಿಬಿಟ್ಟಿದ್ರು. ಸೊ ಆ ಥರ ಡೆಡಿಕೇಶನ್ ಇರೋ ಟೀಚರೇ ಆಗಲಿ ಸಿಗೋದು ಈಗಿನ ಕಾಲದಲ್ಲಿ ಅಟ್ಲೀಸ್ಟ್ ತುಂಬ ಕಡಿಮೆ ಅಂತ ಹೇಳ್ತೀನಿ ನಾನು.
I am Aryan, studying in grade 7. Today I am Presenting a speech about midbrain activation. What is midbrain activation? All of us have a brain which is made up of our left and right side, and together it makes up our whole brain. Most of the population are left brainers, mean they are more logical, systematic and in their thinking.
ಮ್ಯಾಥ್ಸಲ್ಲಿ ಸ್ವಲ್ಪ ಅಂದರೆ ಕ್ಯಾಲ್ಕುಲೇಷನಲ್ಲಿ ತುಂಬ ಸ್ವಲ್ಪ ತುಂಬ ಅಂದರೆ ತುಂಬ ಲಾಂಗ್ ಟೈಮ್ ತೊಗೊತಾ ಇದ್ಲು ಮಗಳು. ಅದಕ್ಕೋಸ್ಕರ ಹಾಕಿದ್ವಿ. ಅವರಿಂದ ಸ್ವಲ್ಪ ಈಗ ಫಾಸ್ಟ್ ಮೂವಿಂಗ್ ಆದ್ಲು. ಮತ್ತು ಅಲ್ಲೇ ವೇದಿಕ್ ಮ್ಯಾಥ್ಸ್ಗೆ ಹೋಗ್ತಾ ಇದ್ದಾಳೆ, ಅಲ್ಲೇ ಡ್ರಾಯಿಂಗ್ ಕ್ಲಾಸ್ ಮಾಡ್ತಾಳೆ. ಮಗನೂ ಅಲ್ಲೇ ವೇದಿಕ್ ಮ್ಯಾಥ್ಸು, ಅಬಕಾಸು ಮತ್ತು ಡ್ರಾಯಿಂಗ್ ಕ್ಲಾಸಲ್ಲಿ ಕ್ಲಾಸಸ್ ಮಾಡ್ತಾ ಇದ್ದಾನೆ.
ವೀಣಾ ಮ್ಯಾಮ್ಗೆ ತುಂಬ thanks ಹೇಳ್ಬೋದು. ಅದಕ್ಕಿಂತ ಏನು ಹೆಚ್ಚಾಗಿ ಏನು ಹೇಳೋಕ್ಕೆ ಏನು ಅಂತ ಗೊತ್ತಾಗ್ತಾ ಇಲ್ಲ, ವರ್ಡ್ಸು ಇಲ್ಲ. ತುಂಬ ಅಂದರೆ ತುಂಬ ಹೆಲ್ಪ್ ಆಗಿದೆ. ಆ್ಯಕ್ಚುಲಿ ಇವನಿಗೆ LKGಯಿಂದ ನಾನು ಸೇರಿಸಿದ್ದು. ಇವನಿಗೆ ಒಂದು ನಂಬರ್ಸ್ ಐಡೆಂಟಿಫೈ ಮಾಡೋಕ್ಕೆ ಬರ್ತಿರಲಿಲ್ಲ. 2 3 4 ಹೇಗಿರುತ್ತೆ ಅಂತ ಕೇಳ್ತಿದ್ದ. ಬಟ್ ಇಲ್ಲಿ ಸೇರಿಸಿ 15 ಡೇಸಲ್ಲಿ ಇವನು 100ಗೆ 96 ಸಮ್ ಸರಿ ಮಾಡಿದ್ದಾನೆ. ಅದು ತುಂಬ ಅಚೀವ್ಮೆಂಟ್ ಅಂತ ಹೇಳ್ಬೋದು.